Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವ್ಲಾಗನ್ನೇನು ಮಾಡ್ತಿಲ್ಲ, ಅದರ ಬದಲಾಗಿ ಸಿಂಪಲ್ ಆದ ಮಹಿಳೆಯರಿಗೆ ಬೇಕಾದಂಥ ಒಂದು ಕಿಚನ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಕೆಲವರಿಗೆ ಈ ಟಿಪ್ಸ್ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದಿರ್ಬೋದು. ಹಾಗಾಗಿ ನಾನಿವತ್ತು ಒಂದು ಕಿಚನ್ ಟಿಪ್ಸಿನ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಮಹಿಳೆಯರಿಗೆ ಬೇಕಾದಂಥ ಒಳ್ಳೆಯ ಒಂದು ಕಿಚನ್ ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೀರುಳ್ಳಿಯನ್ನು ನಾವು ತಂದಾಗ ಅದನ್ನು ಸ್ವಲ್ಪ ಬಿಡಿಸಿ ನಾವು ಸ್ವಲ್ಪ ಬಿಸಿಲಿಗೆ ಹಾಕಿ ಒಣಗಿಸಿದರೆ ನೀರುಳ್ಳಿ ಬೇಗನೆ ಹಾಳಾಗೋದಿಲ್ಲ. ನೋಡಿ, ಇಷ್ಟು ನೀರುಳ್ಳಿಯನ್ನು ತಂದಿದ್ದೇನೆ. ಇವಾಗ ನೀರುಳ್ಳಿ ಎಲ್ಲ ಬೇಗನೆ ಹಾಳಾಗ್ತದೆ. ಹಾಗೆಯೇ ರೇಟ್ ಕೂಡ ಜಾಸ್ತಿ ಇರುವಾಗ ನಾವು ನೀರುಳ್ಳಿಯನ್ನೆಲ್ಲ ಹಾಳು ಮಾಡಬಾರ್ದು. ಹಾಗಾಗಿ ಇವಾಗ ನೀರುಳ್ಳಿ ತಂದ ಕೂಡಲೇ ಇದನ್ನು ಸ್ವಲ್ಪ ಹೊತ್ತು ಹೊರಗಡೆ ಇಡಬೇಕು. ಅಂದರೆ ಇದರದ್ದು ನೀರಿನ ಬಸೆ ಸ್ವಲ್ಪ ಹೋಗಿ ಡ್ರೈ ಆದರೆ ಇದು ಬೇಗನೆ ಹಾಳಾಗೋದಿಲ್ಲ. ಇದು ಮೊದಲನೇ ಟಿಪ್ಸ್. ನೀವು ಇದನ್ನು ಮಾಡಿ ನೋಡಿ. ನಾನು ಇದಕ್ಕಿಂತ ಮೊದಲು ಕೂಡ ನೀರುಳ್ಳಿಯನ್ನು ತಂದರೆ ಹೀಗೇನೆ ಮಾಡೋದು. ತಂದ ಕೂಡಲೇ ಅದನ್ನು ಸ್ವಲ್ಪ ಹೊತ್ತು ಬಿಸಿಲಿಗೆ ಇಡ್ತೇನೆ. ಬಿಸಿಲಿಗೆ ಇಟ್ಟರೆ ನೀರುಳ್ಳಿ ಬೇಗನೆ ಹಾಳಾಗೋದಿಲ್ಲ. ಇವಾಗಿನ ಕಾಲದಲ್ಲಂತೂ ಎಲ್ಲರ ಮನೆಯಲ್ಲಿ ಫ್ರಿಡ್ಜ್ ಇದ್ದೇ ಇದೆ. ಕೆಲವೆಲ್ಲ ವಸ್ತುವನ್ನು ನಾವು ಹಾಳಾಗಬಾರ್ದು ಅಂತೇಳಿ ಅದನ್ನು ಫ್ರಿಜ್ಜಲ್ಲಿ ಇಡ್ತೇವೆ. ಹಾಗೆಯೇ ಫ್ರಿಜ್ ಇಲ್ಲದೆ ಕೊತ್ತಂಬರಿ ಸೊಪ್ಪನ್ನು ಹೇಗೆ ನಾವು ಪ್ರಿಸರ್ವ್ ಮಾಡಿ ಇಡ್ಬೋದು ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ಇದು ನಂದು ಎರಡನೇ ಟಿಪ್ಪು. ನೋಡಿ, ಇವಾಗ ಇಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ನೋಡಿ, ಒಂದು ಗ್ಲಾಸಲ್ಲಿ ಸ್ವಲ್ಪ ನೀರನ್ನು ನಾನು ತಗೊಂಡಿದ್ದೇನೆ. ಸ್ವಲ್ಪ ನೀರು ಬೇಕು, ಜಾಸ್ತಿ ನೀರು ತಗೊಳ್ಬಾರ್ದು. ನೋಡಿ, ಆ ನೀರಲ್ಲಿ ಈ ಕೊತ್ತಂಬರಿ ಸೊಪ್ಪನ್ನು ನಾನು ಮುಳುಗಿಸಿಡ್ತೇನೆ. ಅಂದರೆ ಅದರ ಬೇರಿಗೆ ಮಾತ್ರ ನೀರು ಸಿಕ್ಕಿದರೆ ಸಾಕು. ಮೇಲ್ಗಡೆ ತನಕ ನೀರು ಹಾಕಿದರೆ ಕೊತ್ತಂಬರಿ ಸೊಪ್ಪು ಕೊಳೀತದೆ. ಹಾಗೆ ಇವಾಗ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೇನೆ. ನೋಡಿ, ಸ್ವಲ್ಪ ನೀರು ಹಾಕಿ ಎಲ್ಲ ಬೇರನ್ನು ಆ ನೀರಿಗೆ ತಾಗುವಾಗೆ ಇಟ್ಟಿದ್ದೇನೆ. ನೋಡಿ, ಎಷ್ಟು ಸಾಕಾಗ್ತದೆ ನೀರು. ತುಂಬಾ ದೂರ ದೂರ ಹೋಗ್ತದೆ ಅಂತ ಆದರೆ ಇದಕ್ಕೆ ಒಂದು ಕಟ್ಟ ಕಟ್ಟಿ ಇಡ್ಬೋದು ಅಥವಾ ಒಂದು ಸಣ್ಣ ರಬ್ಬರ್ ಬ್ಯಾಂಡ್ ಹಾಕಿ ಕೂಡ ಇಡ್ಬೋದು. ನೋಡಿ, ಇವಾಗ ಈ ಥರ ಮಾಡಿ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರನ್ನು ನಾವು ಮುಚ್ಚಿಕೊಳ್ಬೇಕು. ಈ ಥರ ನಮ್ಮ ಕಿಚನ್ ಕೌಂಟ್ರಲ್ಲೇ ತೆಗೆದಿಡ್ಬೋದು. ಮತ್ತು ಬೇಕಾದಾಗ ನಮಗೆ ಸ್ವಲ್ಪ ಸ್ವಲ್ಪ ಸೊಪ್ಪನ್ನು ತಗೊಂಡು ನಾವು ಯೂಸ್ ಮಾಡ್ಬೋದು. ಈ ಥರ ಪ್ಲಾಸ್ಟಿಕ್ ಕವರ್ ಹಾಕಿ ಇಡಬೇಕು. ಹಾಗೆಯೇ ಇದರಲ್ಲಿ ಹಾಕಿದ ನೀರನ್ನು ನಾವು ಪ್ರತಿದಿನ ಚೇಂಜ್ ಮಾಡಬೇಕು, ಇಲ್ಲಾಂದರೆ ಕೊಳೆತು ವಾಸನೆ ಬರ್ತದೆ. ಪ್ರತಿದಿನ ಚೇಂಜ್ ಮಾಡಿದರೆ ಮಾತ್ರ ಈ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿ ಉಳಿತದೆ. ಅದೇ ರೀತಿ ಚೇಂಜ್ ಮಾಡುವಾಗ ಕೆಲವೆಲ್ಲ ಸೈಡಲ್ಲಿ ಕಪ್ಪಗಾಗಿದ್ದರೆ ಅದನ್ನು ಕೂಡ ತೆಗೆದು ಕ್ಲೀನ್ ಮಾಡಿ ಇಡಬೇಕು. ಹಾಗೆ ಒಂದು 4-5 ದಿವಸ ಇದೇ ಥರ ನಾವು ಹೊರಗಡೆ ಇಟ್ಟು ಈ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ಬೋದು. ಈ ಟಿಪ್ಸ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಟಿಪ್ ನಂಬರ್ 3, ಎಲ್ಲರೂ ಕಾಯಿಮೆಣಸನ್ನು ತಂದೇ ತರ್ತೇವೆ. ಆದರೆ ಇದೇ ಥರ ಕಾಯಿಮೆಣಸನ್ನು ಹೊರಗಡೆ ಇಟ್ಟರೆ ಇದು ಬೇಗನೆ ಹಣ್ಣಾಗಿ ಬಿಡ್ತದೆ. ಇವಾಗ ಕಾಯಿಮೆಣಸನ್ನು ತಂದ ಕೂಡಲೇ ಅದನ್ನು ನಾವು ಸ್ವಲ್ಪ ತೊಳೆದು ತಗೊಳ್ಬೇಕು. ತೊಳೆದು ಇಟ್ಟರೆ ನಮಗೆ ಪಲ್ಯ ಎಲ್ಲ ಮಾಡುವಾಗ ಫ್ರಿಜ್ಜಿನಿಂದ ತೆಗೆದು ಬೇಗನೆ ಕಟ್ ಮಾಡಿ ಹಾಕ್ಬೋದು. ತೊಳೆಯುವ ಮತ್ತು ಜಂಜಾಟ ಇರುವುದಿಲ್ಲ. ಹಾಗಾಗಿ ತೊಳೆದು ಇಡೋದು ಒಳ್ಳೆಯದು.
ಹಾಗೆ ಈ ತೊಳೆದಂಥ ಮೆಣಸನ್ನು ಒಂದು ಟವೆಲಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಒರೆಸಿ ರೆಡಿ ಮಾಡಿಕೊಳ್ಬೇಕು. ನೋಡಿ, ಈ ಥರ ಟವೆಲಲ್ಲಿ ಹಾಕಿ ನಮಗೆ ಇದರ ನೀರಿನ ಪಸೆ ಎಲ್ಲ ಆರುವ ತನಕ ಇಟ್ಟು ಮತ್ತೆ ನಾವು ಇದರ ತೊಟ್ಟನ್ನು ತೆಗೆದು ಪ್ರಿಸರ್ವ್ ಮಾಡಿ ಇಡ್ಬೋದು. ನಮಗೆ ಟೈಮ್ ಇಲ್ಲ ಅಂದರೆ ಮಾತ್ರ ನಾವು ಈ ಥರ ಟವೆಲಲ್ಲಿ ಇದರ ನೀರಿನ ಅಂಶವನ್ನು ಒರೆಸಿ ಕ್ಲೀನ್ ಮಾಡ್ಬೋದು. ಟೈಮ್ ಇದ್ದರೆ ನಮಗೆ ಮೆಣಸನ್ನು ತೊಳೆದು ಈ ಥರ ಓಪನ್ ಆಗಿಟ್ಟರೆ ಮತ್ತೆ ಇದರ ನೀರಿನ ಅಂಶ ಎಲ್ಲ ಒಣಗಿದ ಮೇಲೆ ಮತ್ತೆ ಇದರ ತೊಟ್ಟನ್ನು ತೆಗಿಬೋದು. ಇವಾಗ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಟವೆಲಲ್ಲಿ ಒರೆಸಿ ಇದರ ನೀರಿನ ಪಸೆಯನ್ನೆಲ್ಲ ತೆಗಿತೇನೆ. ನೋಡಿ, ಇದರ ಪಸೆ ಎಲ್ಲ ಇವಾಗ ತೆಗೆದಾಯಿತು. ಇನ್ನು ಇವಾಗ ಇದರ ತೊಟ್ಟನ್ನು ತೆಗಿತೇನೆ. ಮೆಣಸು ಕ್ಲೀನ್ ಆಯಿತು, ಅದೇ ರೀತಿ ನೀರಿನ ಅಂಶ ಎಲ್ಲ ಒಣಗಿತ್ತು, ಡ್ರೈ ಆಯಿತು. ಹಾಗೆ ಇವಾಗ ಇದರ ತೊಟ್ಟನ್ನು ತೆಗಿತಾ ಇದ್ದೇನೆ. ಇವಾಗ ಮೆಣಸು ಕೂಡ ಕ್ಲೀನ್ ಆಗಿದೆ, ತೊಟ್ಟು ಕೂಡ ತೆಗೆದಾಯಿತು. ಇವಾಗ ನಾನು ಈ ಥರದ ಒಂದು ಫ್ರಿಜ್ ಕಂಟೈನರನ್ನು ತಗೊಂಡು ಅದರಲ್ಲಿ ಒಂದು ಟಿಶ್ಯೂ ಪೇಪರನ್ನು ಹಾಕ್ತೇನೆ. ಟಿಶ್ಯೂ ಪೇಪರನ್ನು ಹಾಕಿ ಆದಮೇಲೆ ಅದರಲ್ಲಿ ಮೆಣಸನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ನಾವು ಇದನ್ನು ಫ್ರಿಜ್ಜಲ್ಲಿ ಇಡ್ಬೋದು. ನೋಡಿ, ಈ ಥರ ಮಾಡಿದರೆ ಮೆಣಸು ಬೇಗನೆ ಹಾಳಾಗುವುದಿಲ್ಲ. ಹಾಗೆ ಇನ್ನೊಂದು ಟಿಪ್ಪು ನೋಡಿ, ನಾವು ಉಪ್ಪನ್ನು ಈ ಥರದ ಬಾಕ್ಸಲ್ಲಿ ಹಾಕಿಡ್ತೇವೆ. ಆದರೆ ನಾವು ಉಪ್ಪನ್ನು ಹಾಕಿಟ್ಟು ಸ್ವಲ್ಪ ಸಮಯ ಆಗುವಾಗ ನೀರು ನೀರಾಗ್ತದೆ. ಹಾಗೆ ಆಗಬಾರ್ದು ಅಂತ ಆದರೆ ಅದಕ್ಕೆ ನೋಡಿ ಈ ಗೆರಟೆಯ ತುಂಡನ್ನು ಹಾಕಬೇಕು. ನಾನಿವಾಗ ಒಂದು ತಿಂಗಳಿನಿಂದ ಈ ಉಪ್ಪಿನ ಬಾಟ್ಲಲ್ಲಿ ಗೆರಟೆಯ ತುಂಡನ್ನು ಹಾಕಿಟ್ಟಿದ್ದೇನೆ. ಹಾಗಾಗಿ ನಾನು ಈ ಬಾಕ್ಸಲ್ಲಿ ಹಾಕಿದ ಉಪ್ಪು ಏನು ನೀರಾಗಲಿಲ್ಲ. ಹಾಗಾಗಿ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರದ ಗೆರಟೆಯ ಪೀಸನ್ನು ಹಾಕಿದರೆ ಆಯಿತು, ಉಪ್ಪು ಡ್ರೈ ಆಗಿರ್ತದೆ. ಹಾಗೆ ಹುಡಿ ಉಪ್ಪು ಮತ್ತು ಕಲ್ಲುಪ್ಪು ಎರಡರಲ್ಲೂ ಕೂಡ ನಾನು ಗೆರಟೆಯನ್ನು ಹಾಕಿಟ್ಟಿದ್ದೇನೆ. ಈ ಟಿಪ್ಸ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹುಡಿ ಉಪ್ಪಲ್ಲಿ ಕೂಡ ನಾನು ಹಾಕಿಟ್ಟಿದ್ದೇನೆ. ಹಾಗಾಗಿ ಹುಡಿ ಉಪ್ಪು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ನಾವು ಕಿಚನ್ ಕೌಂಟ್ರಲ್ಲಿ ಈ ಥರದ ಗ್ಲಾಸ್ ಜಾರನ್ನು ಇಡುವಾಗ ಒಂದು ಟ್ರೇಯನ್ನು ಇಟ್ಟರೆ ಒಳ್ಳೆಯದು. ಉಪ್ಪನ್ನು ನಾವು ಯಾವಾಗಲೂ ಗ್ಲಾಸ್ ಜಾರಲ್ಲೇ ಉಪಯೋಗಿಸೋದು ಒಳ್ಳೆಯದು, ಹಾಕಿಡೋದು ಒಳ್ಳೆಯದು. ಹಾಗೆ ನೋಡಿ, ಇವಾಗ ನಾನು ಕಿಚನ್ ಕೌಂಟ್ರಲ್ಲಿ ಈ ಥರದ ಜಾರನ್ನಿಟ್ಟು ಹೀಗೆ ನಾನು ದೂಡಿದರೆ ಕೆಲವೊಮ್ಮೆ ಈ ಗೋಡೆಗೆ ಈ ಗ್ಲಾಸ್ ತಾಗಿ ಈ ಜಾರು ಹೊಡೀತದೆ. ಇದು ಗ್ಲಾಸ್ ಇದಲ್ವಾ, ಹಾಗೆಯೇ ನಂದು ಒಂದು ಜಾರು ಹೊಡೆದು ಹೋಯಿತು. ಆಮೇಲೆ ನನಗೆ ಗೊತ್ತಾಯಿತು ಹೀಗೇ ನಾವು ಜಾರನ್ನು ಇಡಬಾರ್ದು ಅಂತೇಳಿ. ಅದಕ್ಕಾಗಿ ನೋಡಿ, ನಾನು ಒಂದು ಸಣ್ಣ ಟ್ರೇಯನ್ನು ತೊಗೊಂಡಿದ್ದೇನೆ. ಟ್ರೇಯಲ್ಲಿ ಈ ಥರ ಜಾರನ್ನು ಜೋಡಿಸಿಡ್ತೇನೆ. ನೋಡಿ, ಇವಾಗ ನಿಮಗೆ ಈ ಟ್ರೇಯನ್ನು ಈ ಥರ ದೂಡಿದರೆ ಕೂಡ ಗೋಡೆಗೆ ಟಚ್ ಆಗೋದಿಲ್ಲ. ಹಾಗಾಗಿ ಒಂದು ಕಾರ್ನರಲ್ಲಿ ಈ ಥರದ ಟ್ರೇ ಇಟ್ಟು ಅದರಲ್ಲಿ ನಾನು ಉಪ್ಪಿನ ಬಾಕ್ಸನ್ನು ಇಡ್ತೇನೆ. ಹುಡಿ ಉಪ್ಪು ಮತ್ತು ಕಲ್ಲುಪ್ಪು ಎರಡನ್ನು ನಾನು ಗ್ಲಾಸ್ ಜಾರಲ್ಲಿ ಹಾಕಿಟ್ಟಿದ್ದೇನೆ. ಇಲ್ಲಿ ದ್ರಾಕ್ಷಿಯಲ್ಲಿ ತುಂಬಾ ಕೆಮಿಕಲ್ ಇರ್ತದೆ.
ಆ್ಯಪಲಲ್ಲಿ ಕೂಡ ವ್ಯಾಕ್ಸ್ ಇರ್ತದೆ ಅಂತ ಹೇಳ್ತಾರೆ, ಆದರೆ ದ್ರಾಕ್ಷಿಯಲ್ಲಿ ನೋಡಿ, ನೀವು ಹತ್ತಿರದಿಂದ ನಿಮಗೆ ತೋರಿಸಿದರೆ ಕಾಣ್ಬೋದು, ಈ ಥರ ಬಿಳಿ ಬಿಳಿಯಾಗಿರ್ತದೆ. ನಾವು ಇದನ್ನು ಹೀಗೇ ತಿನ್ನಬಾರ್ದು. ಅದರ ಬದಲಾಗಿ ಇದನ್ನು ನೀರಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಒಂದು ಅರ್ಧ ಗಂಟೆ ಇಡ್ತೇನೆ. ಆವಾಗ ಈ ಕೆಮಿಕಲ್ ಎಲ್ಲ ಹೋಗ್ತದೆ. ನೋಡಿ, ದ್ರಾಕ್ಷಿಯನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಅದು ಮುಳುಗುವ ತನಕ ನೀರು ಹಾಕ್ಕೊಳ್ಬೇಕು. ಆಮೇಲೆ ಅದರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕು. ಇದನ್ನು ಒಂದು ಅರ್ಧ ಗಂಟೆ ಹಾಗೆಯೇ ಇಟ್ಟ ಮೇಲೆ ಮತ್ತೆ ಚೆನ್ನಾಗಿ ತೊಳೆದು ನಾವು ಇದನ್ನು ತಿನ್ನಬೇಕು. ಈ ಟಿಪ್ಸು ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹೆಚ್ಚಾಗಿ ನಾವು ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟು ಹೊರಗಡೆ ಹೋಗ್ತೇವೆ. ಹಾಗಾಗಿ ಕೆಲವೊಮ್ಮೆ ಹಾಲು ಈ ಥರ ಚೆಲ್ತದೆ. ಚೆಲ್ಲಿದರೆ ನಾವು ಇದನ್ನು ಬಟ್ಟೆಯಲ್ಲಿ ಒರೆಸೋದರ ಬದಲು ಇದನ್ನು ನಾವು ಒಂದು ಟಿಶ್ಯೂ ಪೇಪರ್ನ ಸಹಾಯದಿಂದ ಒರೆಸ್ಕೊಳ್ಬೇಕು. ಬಟ್ಟೆಯಲ್ಲಿ ಒರೆಸಿದರೆ ಬಟ್ಟೆ ತೊಳೆದಷ್ಟು ಅದರ ಹಾಲಿನ ವಾಸನೆ ಕೂಡ ಹೋಗುವುದಿಲ್ಲ. ಹಾಗಾಗಿ ಒಂದು ಟಿಶ್ಯೂ ಪೇಪರ್ನಲ್ಲಿ ಈ ಹಾಲನ್ನು ತೆಗೆದು ಆಮೇಲೆ ಬಟ್ಟೆಯನ್ನು ಯೂಸ್ ಮಾಡ್ಬೋದು. ನೋಡಿ, ಈ ಥರ ಒಂದು ಟಿಶ್ಯೂ ಪೇಪರನ್ನು ಯೂಸ್ ಮಾಡಿ ಇದರಲ್ಲಿರುವ ಹೆಚ್ಚಿನ ಹಾಲನ್ನೆಲ್ಲ ತೆಗೆದು, ಬೇಕಿದ್ದರೆ 2-3 ಟಿಶ್ಯೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಹೆಚ್ಚಿನ ಹಾಲು ಈ ಟಿಶ್ಯೂ ಪೇಪರಲ್ಲಿ ಬಂತು. ನೋಡಿ, ಈ ಥರ ಸ್ವಲ್ಪ ಹಾಲೆಲ್ಲ ಚೆಲ್ಲಿದರೆ ಈ ಥರ ನೀಟಾಗಿ ನಾವು ಟಿಶ್ಯೂ ಪೇಪರಲ್ಲಿ ಕ್ಲೀನ್ ಮಾಡ್ಬೋದು. ಹಾಲು ಮಾತ್ರ ಅಲ್ಲ, ಎಣ್ಣೆಯಲ್ಲಿ ಏನಾದರೂ ಫ್ರೈ ಮಾಡುವಾಗ ಎಣ್ಣೆ ಕೂಡ ಗ್ಯಾಸ್ ಸ್ಟವ್ ಮೇಲೆ ಚೆಲ್ತದೆ. ಅದನ್ನು ಕೂಡ ನಾವು ಬಟ್ಟೆಯಲ್ಲಿ ಒರೆಸಿದರೆ ಬಟ್ಟೆ ಎಲ್ಲ ಎಣ್ಣೆ ಎಣ್ಣೆ ಆಗ್ತದೆ. ಎಷ್ಟು ವಾಶ್ ಮಾಡಿದರೂ ಕ್ಲೀನ್ ಆಗೋದಿಲ್ಲ, ಅಂಟು ಅಂಟು ಥರ ಆಗ್ತದೆ. ಎಣ್ಣೆ ಚೆಲ್ಲಿದಾಗ ಕೂಡ ಹಾಗೆ ನಾವು ಇದೇ ಥರ ಟಿಶ್ಯೂ ಪೇಪರನ್ನು ಯೂಸ್ ಮಾಡಿ ಆ ಎಣ್ಣೆಯನ್ನು ತೆಗೆದು ಮತ್ತೆ ನಾವು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಬೋದು. ನೋಡಿ, ಈ ಥರ ನೀಟಾಗಿ ಎಣ್ಣೆನೆಲ್ಲ 2-3 ಟಿಶ್ಯೂ ಪೇಪರ್ನ ಸಹಾಯದಿಂದ ತೆಗಿಬೋದು. ನೋಡಿ, ಇದು ಕೂಡ ಒಂದು ಒಳ್ಳೆ ಟಿಪ್ಸ್ ಅಂತ ಹೇಳ್ಬೋದು ಮಹಿಳೆಯರಿಗೆ. ಕಿಚನಲ್ಲಿ ಹೆಚ್ಚಾಗಿ ನಾವು ಅಡುಗೆ ಮಾಡುವಾಗ ಎಣ್ಣೆಯಲ್ಲಿ ಏನಾದರೂ ಫ್ರೈ ಮಾಡುವಾಗ ಎಣ್ಣೆಯಲ್ಲಿ ಕರಿದ ಐಟಮನ್ನು ತೆಗೆಯುವಾಗ ಎಣ್ಣೆ ಹೊರಗಡೆ ಬಿದ್ದೇ ಬೀಳ್ತದೆ. ಆವಾಗ ನಾವು ಈ ಥರ ಟಿಶ್ಯೂ ಪೇಪರ್ನ ಸಹಾಯದಿಂದ ಎಣ್ಣೆಯನ್ನು ತೆಗೆದು ಮತ್ತೆ ಬಟ್ಟೆಯಲ್ಲಿ ಒರೆಸಿದರೆ ನಮ್ಮ ಬಟ್ಟೆ ಕ್ಲೀನಾಗಿ ಉಳಿತದೆ. ಹಾಗೆ ನಾವು ಕಿಚನಲ್ಲಿ ಎಣ್ಣೆ ಬಾಟ್ಲು, ತುಪ್ಪದ ಬಾಟ್ಲು, ಅದೇ ರೀತಿ ಬೇರೆ ಬೇರೆ ಥರದ ಎಣ್ಣೆ ಬಾಟ್ಲನ್ನು ನಾವು ಇಡ್ತೇವೆ. ಇಡುವಾಗ ನಾವು ಖಾಲಿ ಪ್ಲ್ಯಾಟ್ಫಾರ್ಮಲ್ಲಿ ಇಟ್ಟರೆ ಅಲ್ಲಿ ಎಲ್ಲ ಎಣ್ಣೆ ಪಸೆಯಾಗಿ ತುಂಬಾ ಗಲೀಜಾಗ್ತದೆ. ನೋಡಿ, ಎಣ್ಣೆಯ ಬಾಟ್ಲೆಲ್ಲ ಇಡಲಿಕ್ಕೆ ಈ ಥರದ ಒಂದು ಹಳೆಯ ಟ್ರೇ ಇದ್ದರೆ ತಗೊಳ್ಬೋದು, ಅಥವಾ ನಮಗೆ ಯೂಸ್ ಮಾಡಲಿಕ್ಕೆ ಬೇಡ ಅಂತ ಇರುವ ಒಂದು ಟ್ರೇ ಕೂಡ ಆಗ್ಬೋದು, ಅಥವಾ ಪ್ಲೇಟ್ ಕೂಡ ಆಗ್ಬೋದು. ನಮಗೆ ವೇಸ್ಟ್ ಒಂದು ಟ್ರೇ ಇತ್ತು ಅಂತೇಳಿ ಈ ಟ್ರೇಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದು ಯೂಸ್ ಮಾಡಿ ಹತ್ರ ಹತ್ರ 2 ವರ್ಷ ಆಯಿತು. ಆದರೂ ನೋಡಿ, ಇದರಲ್ಲಿ ಏನು ಎಣ್ಣೆ ಅಂಶ ಎಲ್ಲ ಏನೂ ಇಲ್ಲ.
ಯಾಕೆಂದರೆ ಈ ಟಿಪ್ಪನ್ನು ನಾನು ಉಪಯೋಗಿಸ್ತಾ ಇದ್ದೇನೆ. ಯಾವ ಟಿಪ್ಪು ಅಂತೇಳಿ ನೋಡೋಣ. ಎಲ್ಲರ ಮನೆಯಲ್ಲಿ ಹಳೆಯದ್ದು ಯೂಸ್ ಮಾಡದಿರುವಂಥ ಬಟ್ಟೆ ತುಂಬಾ ಇರ್ತದೆ ಅಲ್ವಾ? ಹಳೆಯ ವೇಸ್ಟ್ ಬಟ್ಟೆಯನ್ನು ಉಪಯೋಗಿಸ್ತಾ ಇದ್ದೇನೆ. ಯಾಕೆಂದರೆ ಇದರಲ್ಲಿನ ಸ್ವಲ್ಪ ಸಮಯದಲ್ಲಿ ಎಣ್ಣೆ ಅಂಶ ಎಲ್ಲ ಬಿದ್ದರೆ ಕೂಡ ಇದನ್ನು ನಮಗೆ ಮತ್ತೆ ಎಸೆಯಬಹುದು, ಯೂಸ್ ಮಾಡಬೇಕು ಅಂತಿಲ್ಲ. ಹಾಗಾಗಿ ಹಳೆಯ ಬಟ್ಟೆಯನ್ನು ತಗೊಳ್ಳೋದು ಒಳ್ಳೆಯದು. ಹಳೆಯ ಬಟ್ಟೆಯನ್ನೇ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತೇನೆ. ಬಟ್ಟೆಯಲ್ಲಿ ಎಣ್ಣೆ ಪಸೆ ಎಲ್ಲ ಆದರೆ ಅದನ್ನು ಎಸೆದು ಬೇರೆ ಬಟ್ಟೆಯನ್ನು ಹಾಕ್ತೇನೆ. ಸೆಲ್ಫಲ್ಲಿ ಈ ಥರ ಕಾರ್ನರಲ್ಲಿ ಇಟ್ಟಿರ್ತೇನೆ ಈ ಟ್ರೇಯನ್ನು. ಅದಕ್ಕೆ ನಾನು ಈ ಥರ ಬಟ್ಟೆ ಹಾಕ್ತೇನೆ ನೋಡಿ. ಹಳೆಯ ಬಟ್ಟೆ ಅದನ್ನು ಕಟ್ ಮಾಡಿ ಈ ಥರ ಇಟ್ಟರೆ ಆಯಿತು. ನಿಮಗೆ ಮತ್ತೆ ಗಲೀಜಾದ ಕೂಡಲೇ ಇದನ್ನು ತೆಗೆದು ಎಸೀಬೋದು. ನೋಡಿ, ಈ ಥರ ಬಟ್ಟೆ ಹಾಕಬೇಕು. ಅಲ್ಲೇ ನೋಡಿ, ಇದರಲ್ಲಿ ಎಣ್ಣೆ ಬಾಟ್ಲನ್ನು ಇಟ್ಟರೆ ಎಣ್ಣೆ ಏನಾದರೂ ಚೆಲ್ಲಿದರೆ ಕೂಡ ಇದರಲ್ಲೇ ಈ ಬಟ್ಟೆ ಎಳ್ಕೊಳ್ತದೆ. ಎಣ್ಣೆ, ತುಪ್ಪ ಅದನ್ನೆಲ್ಲ ಈ ಥರ ನಾನು ಇಡ್ತೇನೆ. ಈ ಥರ ಇಟ್ಟರೆ ನಿಮಗೆ ಎಣ್ಣೆ ಬಿದ್ದರೆ ಕೂಡ ಇದರಲ್ಲೇ ಇರ್ತದೆ, ಗಲೀಜಾಗೋದಿಲ್ಲ. ಇವಾಗ ಇನ್ನೊಂದು ಟಿಪ್ಪನ್ನು ನೋಡ್ಕೊಂಡು ಬರೋಣ. ನೋಡಿ, ಮನೆಯಲ್ಲಿ ಎಲ್ಲ ಸಾಮಾನನ್ನು ತರುವಾಗ ಪ್ರತಿಯೊಂದು ದಿನ ಕೂಡ ತುಂಬಾ ಪ್ಲಾಸ್ಟಿಕ್ಗಳು ರಾಶಿ ಬೀಳ್ತವೆ. ನಾವೇನು ಮಾಡ್ತೇವೆ, ಎಲ್ಲವನ್ನು ಈ ಥರ ಮುದ್ದೆ ಮಾಡಿ ಅದನ್ನೊಂದು ಬ್ಯಾಗಲ್ಲಿ ತುಂಬಿಸಿಡ್ತೇವೆ. ಆವಾಗ ಅದಕ್ಕೆ ತುಂಬಾ ಸ್ಥಳ ಬೇಕಾಗ್ತದೆ, ಸ್ವಲ್ಪ ಸ್ಥಳ ಸಾಕಾಗೋದಿಲ್ಲ. ಇಲ್ಲಿ ನಾನು ಒಂದು ಫೋಲ್ಡಿಂಗ್ ಮೆಥಡನ್ನು ನಿಮಗೆ ತೋರಿಸ್ತೇನೆ. ಇದೊಂದು ಸಣ್ಣ ಟಿಪ್ ಅಂತಲೇ ಹೇಳ್ಬೋದು. ತುಂಬಾ ನಮಗೆ ಸ್ಥಳವನ್ನು ಕವರ್ ಮಾಡ್ಬೋದು. ಸಣ್ಣದಾಗಿ ಫೋಲ್ಡ್ ಮಾಡಿ ಹೇಗಿಡುದು ಅಂತ ನಿಮಗೆ ತೋರಿಸ್ತೇನೆ. ಇದೊಂದು ಒಳ್ಳೆ ಟಿಪ್ಪು. ಮಹಿಳೆಯರು ಹೆಚ್ಚಾಗಿ ಎಲ್ಲ ಬ್ಯಾಗಲ್ಲಿ ತುಂಬಿಸಿಡ್ತಾರಲ್ವ, ನೀಟಾಗಿ ಇಡೋದಾದರೆ ಈ ಥರ ಮಾಡಿ ಇಡಿ. ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ನಾನು ಪಿಂಕ್ ಕಲರಿದ್ದು ಬ್ಯಾಗ್ ತೊಗೊಂಡು ನಿಮಗೆ ತೋರಿಸ್ತೇನೆ. ಚೆನ್ನಾಗಿ ಕಾಣ್ತದಲ್ವಾ ಪಿಂಕ್ ಬ್ಯಾಗ್? ಇವಾಗ ಇಷ್ಟು ದೊಡ್ಡ ಬ್ಯಾಗನ್ನು ನಾವು 3 ಫೋಲ್ಡಾಗಿ ಮಾಡಬೇಕು. ನೋಡಿ, ಈ ಥರ 3 ಫೋಲ್ಡಾಗಿ ಮಾಡಿದರೆ ಚೆನ್ನಾಗಿ ಬರ್ತದೆ. ನೋಡಿ, ಚಿಕ್ಕದಾದರೆ 2 ಫೋಲ್ಡ್ ಮಾಡ್ಬೋದು, ಅಂದರೆ ಸಪೂರ ಇರುವ ಬ್ಯಾಗ್ ಆದರೆ 2 ಫೋಲ್ಡು. ಇವಾಗ ಇದು ದೊಡ್ಡದು ಬ್ಯಾಗ್ ಅಂತೇಳಿ ಈ ಥರ 3 ಫೋಲ್ಡ್ ಮಾಡಿದ್ದೇನೆ. ಇವಾಗ ಇಲ್ಲಿ ನಾವು ಅದರ ಲಾಸ್ಟಿನ ಭಾಗದಲ್ಲಿ ನಾವು ಈ ಥರ ನೋಡಿ ಕರೆಕ್ಟಾಗಿ ನಾವು ಫೋಲ್ಡ್ ಮಾಡಬೇಕು. ಹೀಗೆ ನೋಡಿ, ಇಲ್ಲಿ ಈ ಥರ ಇದನ್ನು ಫೋಲ್ಡ್ ಮಾಡಬೇಕು. ಗೊತ್ತಾಯ್ತಲ್ಲ? ಇಲ್ಲಿ ಈ ಥರ. ಮತ್ತು ಇದನ್ನು ಅದೇ ರೀತಿ ಮೇಲ್ಗಡೆ ತನಕ ಫೋಲ್ಡ್ ಮಾಡಿಕೊಂಡು ಹೋಗುದು. ನೋಡಿ, ಈ ಥರ ನೀಟಾಗಿ ಫೋಲ್ಡ್ ಮಾಡಿದರೆ ಆಯಿತು. ನೋಡಿ ನೋಡಿ, ಇವಾಗ ಇಲ್ಲಿ ಎಷ್ಟು ಭಾಗ ಉಳಿತದಲ್ವ, ಅದನ್ನು ಮತ್ತೆ ಫೋಲ್ಡ್ ಮಾಡಿ ಈ ಪಾಕೆಟ್ನೊಳಗೆ ಈ ಥರ ತುಂಬಿಸಿದರೆ ಆಯಿತು. ನೋಡಿ, ಎಷ್ಟು ನೀಟಾಗಿ ಮಾಡಿದೆ ನೋಡಿ. ಈ ಥರ ಒಂದು ಸಣ್ಣ ಒಂದು ಪೀಸ್ ಥರ ಆಯಿತು ನೋಡಿ. ಎಷ್ಟು ದೊಡ್ಡ ಪ್ಲಾಸ್ಟಿಕ್ಕನ್ನು ನಾವು ಮುದ್ದೆ ಮಾಡಿ ಇಡುವುದರ ಬದಲು ಈ ಥರ ಮಾಡಿ ನಾವು ಒಂದು ಬ್ಯಾಗಲ್ಲಿ ಹಾಕಿದ್ರೆ ತುಂಬಾ ಕಡಿಮೆ ಸ್ಪೇಸ್ ಸಾಕಾಗ್ತದೆ. ಇವಾಗ ಇದನ್ನು ಇನ್ನೊಂದನ್ನು ಹಾಗೆಯೇ ತೋರಿಸ್ತೇನೆ ನಿಮಗೆ. 3 ಭಾಗವಾಗಿ ಫೋಲ್ಡ್ ಮಾಡೋಣ.
ಇಲ್ಲಿ ಈ ಥರ ನೋಡಿ ಫೋಲ್ಡ್ ಮಾಡಿ ಮೇಲ್ಗಡೆ ತನಕ ಅದೇ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಲಾಸ್ಟಿನ ಭಾಗವನ್ನು ನಾವು ಇದರೊಳಗೆ ತುಂಬಿಸಿದ್ರೆ ಆಯ್ತು. ನೋಡಿ, ಎಷ್ಟು ಕಡಿಮೆ ಸ್ಪೇಸ್ ಸಾಕು ನೋಡಿ ಈ ಥರ ಮಾಡಿದರೆ. ನೋಡಿ, ಇವಾಗ 4 ಪ್ಲಾಸ್ಟಿಕ್ಕನ್ನು ಈ ಥರ ಫೋಲ್ಡ್ ಮಾಡಿದೆ. ನೀಟಾಗಿ ಒಂದು ಬ್ಯಾಗಲ್ಲಿ ಇದನ್ನು ಹಾಕಿಡ್ಬೋದು ಈ ಥರ ಮಾಡಿದರೆ. ಹೆಚ್ಚಾಗಿ ನಾವೇನು ಮಾಡ್ತೇವೆ, ತಂದ ಕೂಡಲೇ ಅದರಿಂದ ಸಾಮಾನನ್ನು ತೆಗಿತೇವೆ, ಒಂದು ಬ್ಯಾಗಲ್ಲಿ ರಾಶಿ ಮಾಡಿ ಬಿಡ್ತೇವೆ. ಅದರ ಬದಲು ಸಾಮಾನು ತೆಗೆದಾದ ಕೂಡಲೇ ಈ ಥರ ಮಾಡಿ ಇಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ನಿಲ್ತದೆ ನೋಡಿ, ಟೈಟಾಗಿ ನಿಲ್ತದೆ. ನಾನಿವಾಗ ಇದೇ ರೀತಿ ಮಾಡಿ ಬ್ಯಾಗಲ್ಲಿ ಹಾಕಿಡೋದು, ಹಾಗಾಗಿ ನನಗೆ ಜಾಸ್ತಿ ಪ್ಲಾಸ್ಟಿಕ್ ಇದೆ ಅಂತ ಅನಿಸೋದೇ ಇಲ್ಲ. ನೋಡಿ, ಈ ಟಿಪ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಬನ್ನಿ ಇವಾಗ ಇನ್ನೊಂದು ಟಿಪ್ಪನ್ನು ನೋಡೋಣ. ನೋಡಿ, ಇವಾಗ ನೀರುಳ್ಳಿ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ಒಳಗಡೆ ತಂದಿದ್ದೇನೆ. ಇವಾಗ ಇದನ್ನು ನೀರುಳ್ಳಿ ಹಾಕುವ ಸ್ಟ್ಯಾಂಡಲ್ಲಿ ಹಾಕಿಡ್ತೇನೆ. ಇವಾಗ ನೀರುಳ್ಳಿಯನ್ನು ನೀರುಳ್ಳಿ ಹಾಕುವ ಸ್ಟ್ಯಾಂಡಲ್ಲಿ ಹಾಕಿಟ್ಟೆ. ಹಾಗೆಯೇ ಆಲೂಗಡ್ಡೆ ಇದೆ, ಆಲೂಗಡ್ಡೆಯನ್ನು ಇನ್ನೊಂದು ರ್ಯಾಕಲ್ಲಿ ಹಾಕ್ತೇನೆ. ಆಲೂಗಡ್ಡೆ ಹಾಗೂ ನೀರುಳ್ಳಿಯನ್ನು ಒಂದೇ ರ್ಯಾಕಲ್ಲಿ ಹಾಕಿಡಬಾರ್ದು, ಯಾಕೆಂದರೆ ಬೇಗನೆ ಹಾಳಾಗ್ತದೆ ನೀರುಳ್ಳಿ ಎಲ್ಲ. ಹಾಗಾಗಿ ಸೆಪ್ರೇಟ್ ಸೆಪ್ರೇಟಾಗಿ ಇಡಬೇಕು. ಮತ್ತು ಇಲ್ಲಿ ಈ ನೀರುಳ್ಳಿ ಕೂಡ ಹಾಳಾಗದಾಗಿ ಇಡಲಿಕ್ಕೆ ಇದರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಪೇಪರನ್ನು ಇಟ್ಟರೆ ಕೂಡ ನೀರುಳ್ಳಿ ಬೇಗನೆ ಹಾಳಾಗೋದಿಲ್ಲ. ಇದು ಕೂಡ ಒಂದು ಟಿಪ್ಪು. ನೀರುಳ್ಳಿ ಹಾಳಾಗದಾಗಿ ಇಡಲಿಕ್ಕೆ ಅಲ್ಲಲ್ಲಿ ಪೇಪರ್ ಉಂಡೆಗಳನ್ನು ಇಟ್ಟರೆ ನೀರುಳ್ಳಿ ಬೇಗನೆ ಹಾಳಾಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ ಆದ ಕಿಚನ್ ಟಿಪ್ಸಿನ ವಿಡಿಯೋವನ್ನು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.